ಸಬ್ಸ್ಕ್ರೈಬ್ ಮಾಡಿ.
ಮುದ್ದಿ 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 ಆಯ್ತು. ಟಾಂಟಡೋಯ್, ಇದು ನಮ್ಮ ಶಾವಿಗೆ ಒತ್ತುದು, ಶಾವಿಗೆ ಒತ್ತುದು.
ಶಾವಿಗೆ ಅಲ್ಲ, ಒತ್ತು.
ಅದು ಎಂತ ಗೊತ್ತಾ, ಜೋರ್ ಕಾರ್ ಕಡಿ ತಿಮ್ಮಗ್ ಮನ್ಸಾಯ್ತಾ, ನಾನೇ ಮಾಡ್ಕೊಂಡು ತಿಂತೆ ಅಂತೇಳಿ ಹೇಳಿ ಒಂದು ವಾರದ ಹಿಂದೆ ಆರ್ಡರ್ ಹಾಕಿನಾ, ಅದು ಇವತ್ತು ಬಂತಾ. ಈಗ ಕಾರ್ಕಡ್ಡಿ ತಿಮ್ಮ ಮನ್ಸು ಇಲ್ಲ, ಏನೂ ಇಲ್ಲ. ಬಟ್ ಮನೆಗಂತೂ ಇದು ಬಂದಿದೆ. ಕುಡು ನೋಡೋಣ, ನಾನು ನೋಡ್ತೀನಿ ನಾನು ನೋಡ್ತೀನಿ ನಾನು ನಾನು ನಂಬುದಿಲ್ಲ, ಪೂರ ಹೊಡ್ದು ಇದೆ.
ನಾನ್ ನಾನ್ ನಾನು ಮಾಡೋಕೆ ಎಂತ ಗ್ಲಾಸ್ ಇದೆ.
ಬೇಗ. ಹಾ,
ಇದು ಯಾವ ಶೇಪ್? ನಿನ್ ತಲೆ ಶೇಪ?
ಇಲ್ಲಿದೆಯಲ್ಲ ಬಾ, ಎಂತ ಇದು ಫುಲ್ ಶಾರ್ಪ್ ಇದೆ.
ನೋಡಿ, ಇದರಲ್ಲಿ
ಇದರಲ್ಲಿ ಚಕ್ಕುಲಿ ಮಾಡೋಣ. ಇದೆಂತದ
ಚಿಪ್ಸ್, ಇದು ಚಕ್ಕುಲಿ, ಏನು ಒಂದು ಚಕ್ಕುಲಿ.
ಮತ್ತದೆಂತ? ಅದ್ ಮೂರ್ ಮೂರ್ ಚಕ್ಕುಲಿ, ಇದು ಒಂದ್ ಚಕ್ಕುಲಿ.
ಇದೇ ಶಾವಿಗೆ, ದಪ್ಪ ಶಾವಿಗೆ, ಇದು ಸಪುರ ಶಾವಿಗೆ.
ಇದು ಇದು ಸಪುರ ಶಾವಿಗೆ, ಇದು ಇದು ಅದು
ಇದು ಏನೋ ಗೊತ್ತಿಲ್ಲ ನಿನ್ ತಲೆ ಬೊಲ್ಲು.
ಕಾರ್ಕಡ್ಡಿ ಎಲ್ಲಿದೆ? ಇದು ಕಾರ್ಕಡ್ಡಿ.
ಅದು ಹಾ ಇರು ಅಲ್ಲ, ಇದು ಖಾರ ಕಡ್ಡಿ ಮೂರು ಮೂರು ಮಾಡು.
ಹಾ, ಇದು ಚಕ್ಕುಲಿ.
ಇದು ಉದ್ದುದ್ದ ಹಿಂಗಿಡುದು. ಇದು ಖಾರ ಕಡ್ಡಿ ಮೂರು ಮೂರು ಮಾಡುದು, ಸ್ವಲ್ಪ ಸ್ವಲ್ಪ ಅಲ್ಲ ಅದು. ಇದು ಒಂದೇ.
ಓಕೆ, ಇದು ಚಕ್ಕುಲಿ ಒಂದು ಹಿಂಗೆ ರೌಂಡ್ ಮಾಡುದಲ್ಲ.
ಹ್ಮ್ ಹ್ಮ್ ಇದೆಂತ ಮಾಡು ನಿನ್ನ ಮಂಡಿ ಮಾಡು.
ನಿನ್ ಮಂಡ್ಯ ಮಾಡೋಣ. ಅಮ್ಮ ಬಂತು,
ಅಮ್ಮ, ನಾನು ಇದರಲ್ಲಿ ಒತ್ತು ಶಾವಿಗೆ ಮಾಡ್ತೇನೆ.
ಚೆನ್ನಾಗಿದೆ ಅಲ್ಲ?
ಹ್ಮ್ ಗಟ್ಟಿ ನೋಡು.
ಟೂ ಫಿಫ್ಟಿ ರುಪೀಸ್ ಕೊಡ್ಲಕ್ಕಲ್ಲ.
ಹ್ಮ್ ಹ್ಮ್
ಮಾಡೋಣ ಬನ್ನಿ ಸ್ನೇಹಿತರೆ.
ಇದೆಲ್ಲ ಕ್ಲೀನ್ ಇಲ್ಲ ನೋಡಿ ಫ್ರೆಂಡ್ಸ್.
ತೊಳ್ಕೊ.
ಯಪ್ಪ, ಫಸ್ಟ್ ತೊಳಿಬೇಕು ಕ್ಲೀನ್. ಹೀಗೆ ಹಿಂಗೆ ಯಾವ್ದಾದ್ರು ಒಂದು ಶೇಪನ್ನು ಫಸ್ಟ್ ಹಾಕುದು, then ಒಂದು ಮುದ್ದೆ ಹಿಂಗೆ ಹಾಕುದು, ಹಿಂಗೆ ಹಾಕಿದ,
ಹ್ಮ್ ಹ್ಮ್ ಸರ್ರ ತೆರ್ಸುದು ಇದನ್ನ.
ಹಿಂಗೆ ಹಾಕುದು, ಹಿಂಗೆ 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 ತಿರ್ಸು.
ಅಷ್ಟೊತ್ತಿಗೆ ಇಲ್ಲಿ ಕೆಳಗಿಂದ ಸೈಯ ಬರುತ್ತೆ. ನಾ ಆಮೇಲೆ ಬೇಯಿಸ್ಕೊಂಡು ತಿಂದ್ರೆ ಸೈ.
ಫುಲ್ ಲಾಕ್ ಮಾಡಿ ಇದನ್ನ ಹಿಂಗೆ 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 ಇಲ್ಲಿಂದ ಬೀಳ್ತಾ ಇರುತ್ತೆ.
ಮಾಡ್ರೆ ಇಲ್ಲಿಂದ ಹಿಂಗ್ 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 ಬರುತ್ತೆ.
ಇಲ್ಲಿ ಹಿಂಗೆ ಹಿಂಗೆ ತಿರ್ಸ್ತಾ ಇರ್ತೀನಿ. ನಿಜ ಹೇಳ್ಕಂದ್ರೆ ಇದು ಫಸ್ಟ್ ಓಪನ್ ಮಾಡಿ ಇಟ್ಕೊಂಬ ಕಡಿ ಹಿಂಗೆ ಮಾಡು. ಬರ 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 ಬರ.
ನಿಮ್ ಮುದ್ದಾಕ್ಬೇಡ ಪುಣ್ಯಸ್ತ್ರೀ. ನೋಡಿ ಗಾಯ್ಸ್ ಹೆಂಗಿದೆ.
ಹ್ಮ್ ಓ ಹೋ ಹೋ ಹೋ, ಏನು ಶಾವಿಗೆನಾ?
ಹ್ಮ್ ಇಲ್ಲಿ ಮಾಡಿದೆ ನಾನು.
ಕಂಬ.
ಏ ದೊಡ್ಡದಾಯ್ತು.
ನನ್ನಮ್ಮ ಮತ್ತೆ ನನ್ನ ತಂಗಿ ಶಾವಿಗೆ ಮಾಡ್ತಾ ಇದ್ದಾರೆ, ಅದು ಸಮೇತ ನನ್ನನ್ನು ಬಿಟ್ಟಿಗೆ. ನಾನಿವಾಗ ಸಣ್ಣದು ಇದನ್ನು ಕೊಡುಕಂತ ಹೇಳಿ ಹೇಳಿ ಬರ್ತಾ ಇದ್ದೆ, ಇವ್ರು ದೊಡ್ಡದು ಹಾಕಿರ್.
ಹಾ.
ಈ ಸ್ಟಾರ್ಟಿಂಗಲ್ಲ ದೊಡ್ಡದ್ರಂಗೆ ಮಾಡಿರಾ, ಅದು ಸರಿ ಆಗ್ಲಿಲ್ಲ, ಅದಕ್ಕೆ ಈಗ ಇದ್ರಲ್ಲಿ ಮಾಡು.
ಎಂತಕ್ಕೆ ಕರೆಕ್ಟ್ ಆಯ್ತಲ್ಲ, ಸರಿಯಾಗಿಲ್ಲ ಅಲ್ಲ ಅಷ್ಟೇ ಅಷ್ಟೇ.
ಅಂದ್ರೆ ದೊಡ್ಡದು ಬಂತಲ್ಲ, ಸರಿ ಇತ್ತು, ಆದ್ರೆ ದೊಡ್ಡದು ಅಂದ್ರೆ ಇದನ್ನ ಯಾರು ಕಂಡ್ರು ನಕ್ಕುಳ ಅಂತ. ನಾನು ನೋಡ್ತೆ.
ಪ್ಲೇಸ್ ಆಯ್ತು.
ಹಾ, ಕರೆಕ್ಟ್ ಪ್ಲೇಸ್ ಆಗಿದೆ, ಹಾಕು.
ಟನ್ ಟಡನ್ ಟಡನ್ ಇವಾಗ ಹಾಕಿ.
ಹ್ಮ್ ಹಾಕಿ. ಇದು ಇದು ಯಾರಿಗಾದ್ರೂ ಇದು ಈ ಪ್ರಾಡಕ್ಟ್ ಇದು ಲಿಂಕ್ ಬೇಕಿದ್ರೆ ಕಮೆಂಟ್ ಮಾಡಿ ಆಯ್ತಾ, ಒಳ್ಳೇದು.
ಒಳ್ಳೆ ಬರ್ತದೆ. ಕಟ್ ಮಾಡೋದ್ನಲ್ಲ
ಚುಂಕಿ ಬಂಗಾರ, ನನ್ನ ಚುಂಕಿ ಬಂಗಾರ, ನನ್ನ ಬಂಗಾರದ ಬಿಕ್ಕ. ಎಂತ ಮಾಡ್ತಿದ್ರು ಬಂಗಾರ ಇವರಿಬ್ರು? ನಿಂಗೆ ಬೈದ್ರಾ? ಹೌದಾ?
ಇಲ್ಲಿ ಬಂತು, ಇಲ್ಲಿ ಬಂತು. ಇದು ತಿರ್ಸಕ್ಕಿದು
ವಾ, ಅಮ್ಮ ಫುಲ್ ಸ್ಪೀಡ್ ಇದ್ದಾರೆ.
ಈಗ ಕರೆಕ್ಟ್ ಟೈಮ್ ಕರೆಕ್ಟ್ ನೈ ಪಡ್ತಾ.
ಫರಕ್ ಪಡ್ತಾ ಮುಜೆ. ಏ ಇರಿ, ಅಯ್ಯೋ ಇದೇ ಕರೆಕ್ಟ್ ಹಾಕಿಲ್ಲ ನೀವು.
ಅದಕ್ಕೆ ಹೇಳದ್ ನಾನ. ಅದನ್ನೆಲ್ಲ ವಿಡಿಯೋ ಮಾಡುತ್ತೆ ಅದಕ್ಕೆ
ಮಾಡ್ಕ.
ಮತ್ತೆ
ಹಾಕ್ಲಿಲ್ಲ ನೀವು ಏಳು ಒಂದು ಗಂಟೆ ಇಟ್ಟು.
ಇವಳಿಗಾರೆ ನೀ ಎಂತ ನನ್ನ ನೆಗೆಟಿವ್ ಮಾಡ್ತೆ ಅಂತಾಳೆ.
ಅದೇ ಅದ್ರಂಗೆ ಹಾಕೊಳ್ಳಕ್ಕೆ ಇತ್ತು, ದೊಡ್ಡ ಜನನ ಕಡೆಗೆ ಮಾಡ್ದಾಳ. ಈಗ ಅತ್ತ ಅದು ಅಲ್ಲ ಇತ್ತು, ಇದು ಅಲ್ಲ ಇತ್ತು.
ಏನಾದ್ರು ಮಾಡ್ತನಲ್ಲ ನೀ ಅದನ್ನು ಮಾಡ್ಬೇಡ.
ನಾನ್ ತಕ ಬಂದಿಟ್ರೆ ನೀ ಏನಾರು ಮಾಡ್ತಿ ಬಿಡು, ಮಾಡು ಮಾಡು.
ನಾ ಮೊನ್ನೆ ಆರ್ಡರ್ ಮಾಡ್ಕಂತ ಹೇಳಿದೆ, ಈ ಹೆಂಗ್ಸ್ ಬೇಡ
ಎಲ್ಲಿ ನಂಗೆ
ಏ ನಾ ಬೇಡ ಅಂದಿನ, ನಾ ಮಾಡಂದಿದೆ.
ಅಲ್ಲ ಇವ್ರು ಮಾಡಂತ ಹೇಳಿದ್ದೆ, ಆದ್ರೆ ನೀನೇ ಮಾಡಿಟ್ಟಿದ್ಯಲ್ಲ, ಒಳ್ಳೇದಾಯ್ತು ಬಿಡ ಸುಮ್ಮನೆ.
ವಿಷಯನೇ ಗೊತ್ತ, ನನಗೆ ವಿಷಯ ಗೊತ್ತಿಲ್ಲ ಇದು. ನಂಗೆ ಅದು ಕಾಣ್ ಕಂಡ ನಂಗೆ ಬೇಕು ಮಂಗಾಯ್ತು ಮಾಡಿದೆ. ಕಣ್ ನಾವು ಅಬ್ಬೆ ಮಕ್ಕಳು ಮೂರು ಜನ ಒಂದೇ ಥರ ಥಿಂಕ್ ಮಾಡ್ತಮ್ಮಕ್ಕೆ ಇದೇ ಒಂದು ಸಾಕ್ಷಿ.
ಸ್ವಲ್ಪ ಸ್ವಲ್ಪ ಕಷ್ಟ ಆಗಬಹುದು.
ಬಂತ್ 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 ಬಂತ್.
ಹ್ಮ್ ಅದೇ ಅದೇ
ಹಾ, ಇದೇ ಶಾವಿಗೆ ಅಂದ್ರೆ.
ಸ್ವಲ್ಪ ಕಷ್ಟ ಆಗ್ಬೋದು ಅಂತ ಮಾಡದೆ ಹಾಕ್ತಾನೆ.
ಇದ್ ನೋಡಿ, ಇದು ಬೇರೆ ಸೈಜಿನ ಶಾವಿಗೆ, ಇದು ಬೇರೆ ಸೈಜಿನ ಶಾವಿಗೆ. ಆಕ್ಚುಲಿ ಇದೇ ನಿಜವಾದ ಶಾವಿಗೆ.
ಯಾವುದು
ಇದು ನೀನು ಇವಾಗ ಮಾಡ್ತಿದ್ಯಲ್ಲ. ಫುಲ್ ಎಂತೆಲ್ಲ ಮಾಡ್.
ಅದ್ರ ಒಳ್ಳೆ ಭತ್ತ ಇದೆ.
ಹ್ಮ್ ಮತ್ತಿನ್ನೆಂತ ಆಗ್ಬೇಕಿತ್ತು ನಿಂಗೆ?
ಹ್ಮ್
ಹೌದು, ಇದನ್ನ ಎಂತ್ರೊಟ್ಟಿಗೆ ತಿಂಬುದು?
ಅದೇ ಕಾಯಿ ಹಾಲು
ಕಾಯಿ ಹಲ.
ಎಂತ ರೊಟ್ಟಿ ಬೇಕಾ ತಿನ್ನ.
ಎಂತ್ರೊಟ್ಟಿಗೆ ಅವ್ರು ಚಟ್ನಿ ಮಾಡ್ಕೋಬೇಕಾ ತಿನ್ಲ.
ಹ್ಮ್
ನಾನ್ ಚಾ ಒಟ್ಟಿಗೆ ತಿಂತೆ. ನಾ ಊಟ ಮಾಡ್ತೇವೆ. ನಾನು ಈಗ ನೀವು ಎದುರುಗತ್ತೆ ಹಿಂಗೆ ಬ್ಯಾಳಿ ಸಾರು ಮಾಡ್ಕೊಂಡು ಉಂಬೋಳಿದ್ದೇನೆ.
ಓ
ಆಯ್ತು, ಮುರ್ದ್ರಿಯಾ?
ಹೋಯ್ತಾ
ನನ್ ಮುರ್ದ್ರಿಯಾ?
ಇಲ್ಲ, ಅಲ್ಲಿ ಮುಗೀತು, ಇಲ್ಲಿ ಮುಗೀತು ಈಗ. ಟೆರಡೆ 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 ಟೆರಡೆ.
ಕಾಂಬ ಈಗ ಫುಲ್ ಮಾಡಿ ಫುಲ್ ಮಾಡಿ ಯಾರ ಮೇಲೆ ಬತ್ತೆ? ಮೂರು ಅಟ್ಟ ಕಂಪ್ಲೀಟ್ ಆಗ್ತಿತ್ತಲ್ಲ ಈಗ. ಏನಂತ್ರಿ ಅಮ್ಮ?
ಓಕೆ.
ಹೆಂಗಿದ್ರು ನಿಮ್ಗೆ ನಾ ಇಲ್ಲಿದ್ರ ಆತಿಲ್ಲ.
ಊರ ಐಲಿಲ್ಲ ಕಣ.
ಓ ಇದು ಇದ್ರ
ದಾಟ್.
ನಾನು ಇವಾಗ ತರಕಾರಿ ಪದಾರ್ಥ ಮಾಡ್ತಾ ಇದ್ದೆ. ನನ್ನ ತಂಗಿ ಶಾವಿಗೆ ಬೇವು ಕಿಟ್ಟಿಕ್ಕಿ ಕಣ್ಮಾಯಿಕ ಇದ್ದಾಳೆ. ಇದಕ್ಕೆ ನಾನು ಏನೆಲ್ಲ ಹಾಕಿದ್ದೆ ಗೊತ್ತಾ? ಹೀರೆಕಾಯಿ ಮತ್ತೆ ಇದು ಕಾಳು ಕಾಳು ಎಂತ ಕಾಳು ಅಂದರೆ ಹುರುಳಿಕಾಳು ಮತ್ತೆ ಟೊಮೆಟೊ, ಉಪ್ಪು ಮತ್ತೆ ಒಂಚೂರು ಬೆಲ್ಲ ಹಾಕಿದೆ, ಚೂರೇ ಚೂರು. ಪದಾರ್ಥ ಆಲ್ಮೋಸ್ಟ್ ಆಯಿತು. ಇದಿನ್ನು ಒಂದು ಕುದಿ ಬಂದು ಮತ್ತೆ ಒಂದು ಒಗ್ಗರಣೆ ಕೊಟ್ಟರೆ ಖತಮ್, ಪದಾರ್ಥ ರೆಡಿ. ಎಸ್, ಇವಾಗ ನಾನು ಒಗ್ಗರಣೆ ಸಹ ಹಾಕಿ ಆಯಿತು, ಕುದಿ ಸಹ ಆಯಿತು, ಟೇಸ್ಟ್ ಸಹ ಒಳ್ಳೆ ಬಂತಂತ ಅನ್ಕಂತೆ. ಪದಾರ್ಥ ರೆಡಿ. ಶಾವಿಗೆ ಒಟ್ಟಿಗೆ ಈ ಪದಾರ್ಥ ಹಾಕೊಂಡು ತಿಂಬುದೀಗ. ಟಾನ್ ಟಡಾಯ್, ಶಾವಿಗೆ ಮತ್ತು ಸಾರು. ನನ್ನ ತಂಗಿ ಮಾಡಿದ ಶಾವಿಗೆ, ನಾನು ಮಾಡಿದ ಸಾರು. ಶೇ, ಇವತ್ತು ಚಿಕ್ಕಮೇಳದವ್ರು ಬಂದಿರು, ಆದರೆ ನಮಗೆ ಒಂದು ದಿನ ಲೇಟ್ ಬಂದಿದ್ರು ಸಹ ನಮ್ಮ ಮನೇಲಿ ಚಿಕ್ಕ ಮೇಳ ಆಗ್ತಿತ್ತು. ಬೇಜಾರಾಗ್ತಿದೆ ನನಗೆ, ಯಾಕಂದರೆ ನಮಗೆ ಒಂದು ಸಣ್ಣಕ್ಕೆ ಸೂತಿಕ ಇರೋದ್ರಿಂದ ನಾವು ಅದು ಹನ್ನೊಂದು ದಿನ ಏನೋ ಮಾಡಲಿಕ್ಕಿದ್ದಿಲ್ಲ. ಹಾಗಾಗಿ ನಮಗೆ ನಮ್ಮ ಮನೆಯಲ್ಲಿ ಸುತ್ ಇದು ಸೂತಿಕ ಆಚರಣೆ ಇರೋದ್ರಿಂದ ನಮ್ಮ ಮನೆಗೆ ಬರಲಿಕ್ಕಿಲ್ಲ. ಅದೇ ಬೇಜಾರಾಗ್ತಿತ್ತು ನನಗೆ. ಲಾಸ್ಟ್ ಟೈಮು ಹಾಗೆ ಆಗಿತ್ತು, ಸೂತಿಕ ಇತ್ತು, ಅದು ಅದು ಮಿಡಲ್ ಆಫ್ the ಸೂತಿಕ ಬಂದಿದ್ರು. ಈ ಸಲ ಹಂಗಲ್ಲ, ಒಂದು ದಿನ ನಾಳೆ ನಾಳೆ ಬಂದಿದ್ರೆ ನಮ್ಮ ಮನೆಯಲ್ಲಿ ಸಹ ಚಿಕ್ಕ ಮೇಳ ಆಗ್ತಿತ್ತು. ನಂಗೆ ಬೇಜಾರಾಗ್ತಿದೆ ಇವಾಗ, ನಮ್ಮ ಮನೇಲಿ ಮಾತ್ರ ಚಿಕ್ಕ ಮೇಳ ಇಲ್ಲ. ಒಂದು ದಿನ ಲೇಟ್ ಬಂದಿದ್ರೆ ನಮ್ಮ ಮನೆಯಲ್ಲಿ ಇಷ್ಟೊತ್ತಿಗೆ ತಯ್ಯ ತತ ತಯ್ಯ ತತ ಯಕ್ಷಗಾನ ಮಾಡಿ ಹೋಗ್ತಿದ್ರು. ಗಣಪತಿ ಅವರು ಗಣಪತಿನೆಲ್ಲ ಹಿಡ್ಕೊಂಡು ಬರ್ತ್ರು. ಗಣಪತಿ ಆಮೇಲೆ ಒಂದು ಹಣ್ಕಾಯಿ ಮಾಡೋದು, ಒಂದು ಆರತಿ ಮಾಡೋದು, ಒಂದು ಫುಲ್ಲು ಒಂದು ಒಂದು ಇಷ್ಟು ಇಷ್ಟುದ್ದ ಒಂದು ಎರಡು ನಿಮಿಷ ಏನೋ ಡಾನ್ಸ್ ಮಾಡಿ ಒಂದು ಸಣ್ಣಕ್ಕೆ ಪ್ರಸಂಗ ಮಾಡಿ ನಮಗೆ ಪ್ರಸಾದ ಕೊಟ್ಟು ಹೋದ್ರು. ಅದು ಎಲ್ಲ ಕಡೆ ಇಲ್ಲ, ಈ ಕಡೆ ಮಾತ್ರ ಇಪ್ಪುದು. ಎಂತಕ್ಕಂದರೆ ಯಕ್ಷಗಾನ ನಾವು ಮಾತ್ರ ಮಾಡೋದು. ಗಂಡು ಮೆಟ್ಟಿದ ನಾಡು, ಸಾರಿ ಗಂಡು ಕರಾವಳಿಯ ಗಂಡು ಕಲೆ ಯಕ್ಷಗಾನ.
ನಮ್ಮನೆ ಸಿಂಗರ್ ಒಬ್ಬರು ಸಿಂಗ್ ಮಾಡ್ತಾ ಇದ್ರು.
ಉದಾರ ಒಂದಿತೇನು ನನ್ನ ಬಿಡಾರ ದಾರಿ ನನ್ನೆಲ್ಲ ಕಲ್ಪನೆ ಮೀರಿ ಇನ್ನೊಂದೇ. ಎಷ್ಟು ಬಂದಿದೆ? ಎಷ್ಟು ಬಂದಿದೆ?
ವಿಡಿಯೋ ನೋಡು ಗೊತ್ತಾಗುತ್ತೆ, ವಿಡಿಯೋ ನೋಡು ಗೊತ್ತಾಗುತ್ತೆ.
ಹಾ.